ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಧನುರ್ಮಾಸ ಪೂಜೆನ ಮದುವೆ ಬೇಗ ಆಗಬೇಕು ಅಂತ ಅಂತಿದ್ದವರು ಹೇಗೆಲ್ಲ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನು ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಮೊದಲನೇದಾಗಿ ಧನುರ್ಮಾಸ ಪೂಜೆ ಯಾಕೆ ಮಾಡ್ತೀವಿ? ನಾವು ಅನ್ಕೊಂಡಿದ್ದು ಬೇಗ ಆಗಲಿ, ತುಂಬ ವರ್ಷಗಳಿಂದ ಎಷ್ಟೋ ಕೆಲಸಗಳು ಆಗದೆ ಇರುವಂಥದ್ದು ಧನುರ್ಮಾಸ ಪೂಜೆಯನ್ನ ಅಥವಾ ವ್ರತವನ್ನ ನಾವು ಯಾವಾಗ ಮಾಡ್ತೀವಿ ಆವಾಗ ನಾವು ಏನು ಅನ್ಕೊಂಡಿದ್ದೀವಿ ಆ ಕೆಲಸ ಬೇಗ ಆಗುತ್ತೆ ಅನ್ನೋದು ಹಿಂದಿನ ಕಾಲದಿಂದನೂ ನಡ್ಕೊಂಬಂದಿರುವಂತಹದ್ದು. ಧನುರ್ಮಾಸ ಮಾಸದಲ್ಲಿ ಆ ಚಳಿಯಲ್ಲಿ ಆ ನೀರನ್ನ ಹಾಕೊಂಡು ಸ್ನಾನ ಮಾಡಿಕೊಂಡು ಹೋಗಿ ಅರಳಿ ಮರನ ಸುತ್ತಿ ಬರೋದು, ಆ ಒಂದು ಪ್ರೋಸೆಸ್ ಇದೆಯಲ್ಲ, ಅದು ತುಂಬಾ ದೇವರಿಗೆ ಹತ್ತಿರವಾಗುವಂತಹ ಒಂದು ಪ್ರೋಸೆಸ್ ಅಂತಾನೆ ಹೇಳ್ಬೋದು. ಸೊ ಈ ಪ್ರೋಸೆಸ್ನಲ್ಲಿ ನಮ್ಮ ಕೆಲಸಗಳು ಹೇಗಾಗುತ್ತೆ, ಈ ವ್ರತವನ್ನ ನಾವು ಮಾಡೋದ್ರಿಂದ ಏನು ಪ್ರಯೋಜನ, ಅದು ಏನಕ್ಕೆ ಮಾಡಬೇಕು? ಈಗ ಧನುರ್ಮಾಸ ಪೂಜೆನ ಫಸ್ಟ್ ನೀವು ಡಿಸೈಡ್ ಆಗಬೇಕು. ಏಳು ದಿನ ಮಾಡ್ತೀರಾ, ಒಂಬತ್ತು ದಿನ ಮಾಡ್ತೀರಾ, ಇಪ್ಪತ್ತೊಂದು ದಿನ ಮಾಡ್ತೀರಾ? ಸೊ ಇದನ್ನ ನೀವು ಫಸ್ಟ್ ಕನ್ಫರ್ಮ್ ಮಾಡಿಕೊಂಡು ಆ ನಂತರ ನೀವು ವ್ರತವನ್ನ ಮಾಡಬೇಕು ವ್ರತವನ್ನ ಮಾಡಬೇಕು. ಸೊ ಇಲ್ಲಿ ನಾನು ಹೇಳೋದೇನಪ್ಪ ಅಂದ್ರೆ, ಇವಾಗ ನಿಮಗೆ ಒಂದು ಕೆಲಸ ಸಿಗ್ಬೇಕು. ಕೆಲಸ ಸಿಗ್ಬೇಕು ಅಂತ ಅಂದ್ರೆ ಕಷ್ಟಪಡಬೇಕು, ಓದಿರ್ಬೇಕು, ಒಳ್ಳೆ ರಿಸಲ್ಟ್ ಇರಬೇಕು, ಅಷ್ಟೇ ಪರಿಶ್ರಮ ಇರಬೇಕು, ಅದ್ರ ಜೊತೆಗೆ ದೇವರ ಒಂದು ಮಹಿಮೆ ಕೂಡ ಇರಬೇಕು. ಅದು ಹೇಗೆ ಅಂತ ಅಂದ್ರೆ, ಬೆಳಿಗ್ಗೆನೆ ಎದ್ದು ಮಡಿಯಲ್ಲಿ ಸ್ನಾನ ಮಾಡಿ ಒಗ್ದಿರುವಂತಹ ಶುಚಿಯಾದ ಬಟ್ಟೆಯನ್ನ ಹಾಕಿ ದೇವರಿಗೆ ಡೈಲಿ ಪೂಜೆ ಸಾಮಾನ ತಗೊಂಡು ಹೋಗ್ಬೇಕಾ ಅಂತ ಅನ್ನೋ ಹಂಗಿದ್ರೆ ಬೇಡ, ದಯವಿಟ್ಟು ಬೇಡ. ಪ್ರತಿದಿನ ಆ ಒಂದು ಹೂವಿನ ಹಾರ, ಓಕೆನಾ, ಒಂದು ಹೂವಿನ ಹಾರ ತಗೊಂಡು ಹೋಗಿ. ಮೊದಲನೇ ದಿನ ಮತ್ತೆ ಕೊನೆಯ ದಿನ ಪೂಜೆ ಸಾಮಾನ ತಗೊಂಡು ಹೋಗಿ. ಹಾಗೆ ನಿಮ್ಮ ಶಕ್ತಿಯ ಅನುಸಾರ ನೀವು ಪ್ರಸಾದವನ್ನ ಡೈಲಿ ನಾನು ಕೊಡ್ತೀನಿ, ನನಗೆ ಶಕ್ತಿ ಇದೆ ಅನ್ನುವಂಥವ್ರು ನೀವು ಕೊಡ್ಬೋದು. ಇಲ್ಲ ನಾನು ಮೊದಲನೇ ದಿನ ಮತ್ತೆ ಕೊನೆಯ ದಿನ ನಾನು ಕೊಡ್ತೀನಿ ಅಂತ ಅನ್ನುವಂಥವ್ರು ಕೂಡ ಕೊಡ್ಬೋದು. ಸೊ ಈ ರೀತಿಯಾಗಿ ನೀವು ಧನುರ್ಮಾಸ ಪೂಜೆಯನ್ನ ಮಾಡ್ಬೋದು. ಸೊ ಈ ರೀತಿಯಾಗಿ ಮಾಡಿ ನೀವು ಕೂಡ ನೀವು ಏನು ಅನ್ಕೊಂಡಿದ್ದೀರಾ ಅದು ಆದಷ್ಟು ಬೇಗ ನಿಮಗೆ ಸಕ್ಸಸ್ ಅನ್ನ ಕೊಡ್ಲಿ ಅನ್ನ ಅಂತ ಅನ್ನೋದು ನನ್ನ ಭಾವನೆ. ಇವತ್ತಿಗೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯ ತಿಳಿಸೋದನ್ನ ಮರಿಬೇಡಿ.